ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರಿಗೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತಾ, ಆತ್ಮೀಯರೇ, ಈ ದಿನದಲ್ಲಿ ನಾವು 1 ಯೋಹಾನ ಬರೆದ ಪತ್ರಿಕೆ 2ನೇ ಅಧ್ಯಾಯ 17ನೇ ವಚನವನ್ನು ಧ್ಯಾನಿಸೋಣ. ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಕರ್ತನು ಇಲ್ಲಿ ತಿಳಿಸಿರುವ ಕೆಲವು ಮುಖ್ಯಾಂಶಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡುತ್ತೇನೆ. ಯೋಹಾನನು ಈ ಪತ್ರಿಕೆಯನ್ನು ಬಹಳ ಕ್ಲುಪ್ತವಾಗಿ ಬರೆದಿದ್ದರೂ ಬಹಳ ಮುಖ್ಯವಾಗಿ ಕರ್ತನು ಮಕ್ಕಳು ಹೇಗೆ ಜೀವಿಸಬೇಕೆಂಬುದಾಗಿ ಆತನು ತಿಳಿಸುವನಾಗಿದ್ದಾನೆ. ಈ ಪತ್ರದಲ್ಲಿ ದೇವರು ಯಾರಾಗಿದ್ದಾನೆ ಮತ್ತು ಆತನ ಎರಡು ಗುಣಲಕ್ಷಣಗಳು ಬೆಳಕು ಮತ್ತು ಪ್ರೀತಿಯ ಕುರಿತಾಗಿ ಆತನು ನಂಬಿದ ಮಕ್ಕಳು ತಿಳಿದುಕೊಂಡು ಅದರಂತೆ ಜೀವಿಸಬೇಕೆಂಬುದಾಗಿ ಆತನು ಬರೆಯುವನಾಗಿದ್ದಾನೆ. 1 ಯೋಹಾನ 1:5ರಲ್ಲಿ ತಿಳಿಸಿದ ಹಾಗೆ ದೇವರು ಬೆಳಕಾಗಿದ್ದಾನೆ ಮತ್ತು 4:8ರಲ್ಲಿ ನೋಡುವಂತೆ ಪ್ರೀತಿ ಸ್ವರೂಪನೆಂದು ಕಾಣಬಹುದು. ಪ್ರಿಯರೇ, ದೇವರು ಈ ಎರಡು ಗುಣಗಳು ಆತನ ಮಕ್ಕಳಾದ ನಮ್ಮ ಜೀವಿತ ಮತ್ತು ನಮ್ಮ ಅನ್ಯೋನ್ಯತೆಯ ಬಗ್ಗೆ ತಿಳಿಸುತ್ತವೆ. ಪ್ರಿಯರೇ, ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 4ರಲ್ಲಿ ನೋಡುವಂತೆ ಯೇಸು ಕ್ರಿಸ್ತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕು ಕೊಡುವುದಾಗಿತ್ತೆಂದು ನೋಡುತ್ತೇವೆ. ಯೇಸುವಿನ ಜೀವಿತ ಮೂಲಕವಾಗಿ ಬೆಳಕನ್ನು ಕಂಡುಕೊಂಡಂತೆ ನಮ್ಮ ಜೀವಿತದ ಮೂಲಕವಾಗಿ ನಾವು ಬೆಳಕನ್ನು ಕೊಡುವವರಾಗಿರಬೇಕು. ಪ್ರಿಯರೇ, ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಆದುದರಿಂದ ಆತನು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿ ಕೊಡುವುದರ ಮೂಲಕವಾಗಿ ಪ್ರೀತಿಯನ್ನು ಪ್ರಕಟಪಡಿಸಿದ್ದಾನೆ ಪ್ರಿಯರೇ. ಮತ್ತು ನಮಗೆ ಒಂದು ಹೊಸ ಆಜ್ಞೆಯನ್ನು ಕೊಟ್ಟಿದ್ದಾನೆ. ಅದೇನೆಂದರೆ ಯೋಹಾನ 15:12ರಲ್ಲಿ ನೋಡುವಂತೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಆದುದರಿಂದ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುತ್ತೇವೆಂದು ಹೇಳುವಾಗ ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯವಾಗಿ ಜೀವಿಸುತ್ತೇವೆಂದು ತಿಳಿದು ಬರುತ್ತದೆ. ಪ್ರಿಯರೇ, ದೇವರ ಮಕ್ಕಳು ಅನ್ಯೋನ್ಯತೆಯಲ್ಲಿ ಜೀವಿಸಬೇಕಾದರೆ ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಮ್ಮಲ್ಲಿರಬೇಕು. ಆತನ ಜೀವಿತದಲ್ಲಿ ಕಾಣುವಂತೆ ಪರಿಶುದ್ಧತೆ, ತ್ಯಾಗ, ಪ್ರೀತಿಯನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಯೇಸುವಿನ ಜೀವಿತದೊಂದಿಗೆ ಹೋಲಿಸಿ ನೋಡುವಾಗ ನಮ್ಮ ಜೀವಿತದ ಮುಖ್ಯವಾದ ವಿಷಯಗಳು ಏನೂ ಅಲ್ಲ, ಎಲ್ಲವೂ ಕಸವೆಂದು ತಿಳಿದು ಪರಿಶುದ್ಧತೆ ಮತ್ತು ಅನ್ಯೋನ್ಯತೆಯಿಂದ ಜೀವಿಸಬೇಕಾಗಿದೆ. ಪ್ರಿಯರೇ, ಆತನ ಪರಿಶುದ್ಧವಾದ ಜೀವಿತ, ಪಾಪಿಗಳಿಗಾಗಿ ಮಾಡಿದ ತ್ಯಾಗ, ಮಾನವರಿಗಾಗಿ ಶಿಲುಬೆಯ ಮೇಲೆ ಮರಣವನ್ನು ಹೊಂದುವಷ್ಟು ತೋರಿದ ಪ್ರೀತಿಯನ್ನು ದೇವರ ಮಕ್ಕಳು ತಿಳಿದುಕೊಂಡು ಪ್ರೀತಿಯ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕಾಗಿದೆ. ಪ್ರಿಯರೇ, ಕ್ರಿಸ್ತನ ಮಕ್ಕಳು ಮತ್ತು ಸೇವಕರು ಮಾಡುವ ಕೆಲಸ ಕಾರ್ಯಗಳಲ್ಲಿ, ಸೇವಾ ಸಂಸ್ಥೆಗಳಲ್ಲಿ, ಸಭೆಗಳಲ್ಲಿ ಮತ್ತು ಕುಟುಂಬಗಳಲ್ಲಿ ಕ್ರಿಸ್ತನ ಪ್ರೀತಿ ಅನ್ಯೋನ್ಯತೆಗಳು ಬಹಳ ಅವಶ್ಯವಾಗಿದೆ ಪ್ರಿಯರೇ. ಅನೇಕ ಸಾರಿ ನಾವು ನೋಡ್ತೇವೆ, ನಮ್ಮ ಕುಟುಂಬಗಳಲ್ಲಾಗಿರ್ಬೋದು, ನಮ್ಮ ಕಚೇರಿಗಳಲ್ಲಿ ಎಷ್ಟೋ ಬಹಳ ಅಂದ ಚಂದವಾದಂಥ ಗೋಡೆ ಬರಹಗಳನ್ನು ಹಾಕಿದರೂ ಕೂಡ ಪ್ರೀತಿ ಇಲ್ಲದಿದ್ದರೆ ಅದು ಏನೂ ಇಲ್ಲ ಪ್ರಿಯರೇ. ನಾವು ಬಹಳ ಶಿಸ್ತಿನಿಂದ ನಡೆದುಕೊಳ್ಳುತ್ತೇವೆ, ಆದರೆ ದೇವರ ಪ್ರೀತಿ, ದೇವರ ಪರಿಶುದ್ಧತೆ ನಮ್ಮಲ್ಲಿ ಇರುವಂಥದ್ದು ಬಹಳ ಅವಶ್ಯವಾಗಿದೆ. ಕ್ರಿಸ್ತನ ಪರಿಶುದ್ಧತೆ ಜೀವಿತದಿಂದ ಕೂಡಿದ ಪ್ರೀತಿ ಅನ್ಯೋನ್ಯತೆ ಈ ಒಂದು ದಿನಗಳಲ್ಲಿ ನಮ್ಮನ್ನು ನಡೆಸುವಂಥದ್ದಾಗಿದೆ. ನಾವು ಮಾಡುವ ಎಲ್ಲ ಕಾರ್ಯಗಳು ಒಂದು ವೇಳೆ ದೇವರ ಪ್ರೀತಿ ಇಲ್ಲದಿದ್ದರೆ ಅದು ಎಲ್ಲ ಕಾರ್ಯಗಳು ಅದು ವ್ಯರ್ಥವಾಗಿ ಹೋಗುವಂಥದ್ದಾಗಿದೆ. ನಮ್ಮ ಕುಟುಂಬ ಸಹ, ನಮ್ಮ ಮನೆಗಳು ಕೂಡ ನಾವು ಬಹಳ ಶುದ್ಧವಾಗಿಟ್ಟುಕೊಳ್ಳಬಹುದು. ನಮ್ಮ ಕೆಲಸ ಕಾರ್ಯಗಳು ಲೋಕದ ಜನರ ದೃಷ್ಟಿಯಲ್ಲಿ ನಾವು ಬಹಳ ಒಳ್ಳೆಯವರು, ಇವರು ಬಹಳ ಒಳ್ಳೆಯ ಒಂದು ನಡತೆ ಉಳ್ಳವರು ಎಂಬುದಾಗಿ ಜನರು ನಮ್ಮನ್ನು ಪ್ರಶಂಸೆ ಮಾಡಬಹುದು. ಆದರೆ ಪ್ರೀತಿ ನಮ್ಮಲ್ಲಿ ಇಲ್ಲದಿದ್ದು ಇರುವಾಗ ಅಥವಾ ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇಲ್ಲದೆ ಇರುವಾಗ ನಾವು ಏನು ಇಲ್ಲದವರಾಗಿದ್ದೇವೆ ಪ್ರಿಯರೇ. 1ನೇ ಅಧ್ಯಾಯ 1-3 ವಚನಗಳು ಓದುವಾಗ ಯೋಹಾನನ ಆ ವಾಕ್ಯವನ್ನು ಕಿವಿಯಾರೆ ಕೇಳಿ ಮನಸ್ಸಿಟ್ಟು ನೋಡಿ ಮತ್ತು ಕೈಯಿಂದ ಮುಟ್ಟಿದಂಥ ಯೇಸುವಿನ ಜೀವಿತದಲ್ಲಿ ಅನುಭವಿಸಿ ಅವುಗಳನ್ನು ಯೇಸುವನ್ನು ನಂಬಿದ್ದ ದೇವಜನರಿಗೆ ಕತ್ತಲೆಗೆ ಅನುಗುಣವಾದ ಎಲ್ಲ ಕಾರ್ಯಗಳನ್ನು ಬಿಟ್ಟು ಬೆಳಕಾಗಿ ಮತ್ತು ಪರಿಶುದ್ಧರಾಗಿ ಆತನು ಜೀವಿಸಿದಂತೆ ಜೀವಿಸಲು ತಿಳಿಸುವನಾಗಿದ್ದಾನೆ ಪ್ರಿಯರೇ. ಹೌದು, ನಾವು ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಂಡಿದ್ದೇವೆಂದು ಹೇಳಿ ಆತನು ಕೊಟ್ಟ ಆಜ್ಞೆಗಳನ್ನು ಪರಿಪಾಲಿಸದೆ ಹೋದರೆ ನಾವು ನಿಜವಾಗಿ ಆತನನ್ನು ಪ್ರೀತಿಸದೆ ಬರೀ ಬಾಯಿ ಮಾತಿನಿಂದ ಪ್ರೀತಿಸುತ್ತೇವೆಂದು ಹೇಳಿದ್ದ ಹಾಗಾಗುವುದು ಪ್ರಿಯರೇ. ಆದ್ದರಿಂದ 2:6 ನಾವು ನೋಡುವಂತೆ ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದೇನೆ. ಆದ್ದರಿಂದ ಪ್ರಿಯರೇ, ನಾವು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು. ಇಲ್ಲದಿದ್ದರೆ ಆತನನ್ನು ಪ್ರೀತಿಸುವವರಲ್ಲವೆಂದು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ. ದೇವರ ಮಕ್ಕಳು ಕತ್ತಲಿಗೆ ಅನುಗುಣವಾದ ಕಾರ್ಯಗಳನ್ನು ಬಿಟ್ಟು ಬಿಟ್ಟು ದೇವರ ಪ್ರೀತಿಯ ಅನ್ಯೋನ್ಯತೆಗಳಲ್ಲಿ ನಡೆಯುವುದು ಬಹಳ ಅವಶ್ಯವಾಗಿದೆ. ಮಾತ್ರವಲ್ಲದೆ ಆತನ ಆಜ್ಞೆಗಳನ್ನು ಪರಿಪಾಲಿಸುವುದು ಮತ್ತು ಲೋಕವನ್ನು ಲೋಕದಲ್ಲಿರುವವುಗಳನ್ನು ಪ್ರೀತಿಸಬಾರದೆಂಬುದಾಗಿ ಆತನು ಪತ್ರಿಕೆಯಲ್ಲಿ ತಿಳಿಸ್ತಾನೆ. ಯಾಕೆಂದರೆ ಎರಡನೇ ಅಧ್ಯಾಯ 2:17 ಹೀಗೆ ಹೇಳ್ತದೆ, ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಹೌದು, ಕ್ರಿಸ್ತನ ಮಕ್ಕಳು ಲೋಕವನ್ನು ಜಯಿಸಬೇಕಾದರೆ ಕ್ರಿಸ್ತನ ಪ್ರೀತಿಯಲ್ಲಿ ತೋರಿ ಬಂದ ಆತನ ಮನಸ್ಸನ್ನು ಹೊಂದಿಕೊಂಡು ಜೀವಿಸಬೇಕು. ಏಕೆಂದರೆ 4:4 ತಿಳಿಸಿದ ಹಾಗೆ ಲೋಕದಲ್ಲಿರುವವನಿಗಿಂತ ನಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿದ್ದಾನೆ ಎಂಬುದಾಗಿ ಹೇಳ್ತದೆ ಪ್ರಿಯರೇ. ಹೌದು, ಯೋಹಾನ ಮೊದಲನೆಯ ಪತ್ರಿಕೆಯಲ್ಲಿ ಕರ್ತನ ಮಕ್ಕಳು ಬಿಟ್ಟು ಬಿಡಬೇಕಾದ ಎಲ್ಲ ಕತ್ತಲೆ ವಿಷಯಗಳ ಕುರಿತು ಹೇಳಲ್ಪಟ್ಟಿದೆ. ಅದನ್ನು ಬಿಟ್ಟು ನಾವು ಕರ್ತನು ಹೇಗೆ ಬೆಳಕಾಗಿ ಮನುಷ್ಯರಿಗೆ ತನ್ನ ಪ್ರೀತಿಯನ್ನು ತೋರ್ಪಡಿಸಿದ್ದಾನೋ ಹಾಗೆ ಜೀವಿಸಿ ಆತನ ಪ್ರೀತಿ ಮತ್ತು ಅನ್ಯೋನ್ಯತೆಯಲ್ಲಿ ಜೀವಿಸಬೇಕು. ಈ ಪತ್ರಿಕೆಯಲ್ಲಿ ಅನೇಕ ವಿಷಯಗಳು ನಮಗೆ ತಿಳಿಸುವಂಥದ್ದಾಗಿದೆ, ನಮಗೆ ಎಚ್ಚರಿಕೆಯನ್ನು ಕೊಡುವಂಥದ್ದಾಗಿದೆ ಪ್ರಿಯರೇ. ಆದರೆ ಕರ್ತನಲ್ಲಿ ದೇವಜನರೇ, ಈ ದಿನಗಳಲ್ಲಿ ದೇವರು ನಮ್ಮನ್ನು ಪ್ರೀತಿಸಿದ್ದಾನೆ. ಆತನು ನಮ್ಮನ್ನು ಬೆಳಕಿನ ಮಕ್ಕಳಾಗಿ ಮಾರ್ಪಡಿಸಲು ಆತನು ಇಷ್ಟವುಳ್ಳವನಾಗಿದ್ದಾನೆ. ಆದ್ದರಿಂದ ಕತ್ತಲೆ ಸಂಬಂಧವಾದಂಥ ಎಲ್ಲ ಪಾಪಕೃತ್ಯಗಳನ್ನು ಬಿಟ್ಟು, ಎಲ್ಲ ದ್ವೇಷ, ಕಹಿತನ, ಎಲ್ಲ ಹಗೆತನ, ದ್ವೇಷ, ಜಗಳ ಎಲ್ಲವನ್ನು ಬಿಟ್ಟು ಪ್ರೀತಿ ಸ್ವರೂಪನಾದಂಥ ಕ್ರಿಸ್ತೇಸುವಿನಲ್ಲಿ ನಂಬಿಕೆ ಇಟ್ಟವರಾಗಿ ಆತನನ್ನು ನಾವು ಧರಿಸಿಕೊಂಡವರಾಗಿದ್ದು ಆತನ ಪ್ರೀತಿಯನ್ನು, ಆತನ ಬೆಳಕನ್ನು ಇತರರಿಗೆ ನಾವು ಪ್ರಕಾಶಿಸುವ ಹಾಗೆ ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆ ಬೆಳಕಿನ ಮಕ್ಕಳಾಗಿ ನಾವು ನಡೆಯುವ ಹಾಗೆ ದೇವರು ತಾನೇ ನಮಗೆ ವಿಶೇಷವಾದ ಬೆಳಕನ್ನು ಅನುಗ್ರಹ ಮಾಡಲಿ. ಆಮೇನ್. Praise the Lord.